ಸಾಲಿ ಕಲ್ತು ಕಲ್ತಪ್ಪ ನಮ್ಮ ದೇಶ ಎಲ್ಲ ಸಾಲಿ ಕಲ್ತು ಏನ್ ಮಾಡೋದೈತಿ ಸಾಲಿ ಕಲಿತಾರ್ ರಾಚಿತಿ ಸಣ್ಣ ಇರ್ತೈತಿ ಅವ್ ಹೆಣ್ಣು ಕೊಡ್ತೀನಿ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ ಹೊಲತ್ತ ಅದೇನು ಬುಟಾಳ ಬುತ್ತಿ ಕಟ್ಟಿರ ಸುಳ್ ಹೊರದ್ ಹೊಲತ್ತ ಹಂಗ ಬುಟಾಳ ಮಂದಿ ಕಂಪನಿ ಸಿಕ್ಕಿ ಸಿಕ್ಕ ಬಿಟ್ಟೇವ್ ನಾವು ಗಾಡಿಗೇನಿ ಗಾಡಿ ಹೊರಗೆ ಏನಿ ಮಣಿಗೇನಿ ಹೊಲಕ್ ಏನಿ ರೊಕ್ಕ ಕೊಟ್ಟು ಹಾಕೈತಿ ಕೊಟ್ಟು ರೊಕ್ಕನ ಆಗಿ ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ ನೆಡಿಲಾರ್ದ ಊರು ಬರಂಗಿಲ್ಲ ಮಳೆ ಆಗ್ಲಾರ್ದ ಭೂಮಿ ಹಸಿ ಆಗಂಗಿಲ್ಲ ನಾವು ದುಡಿಲಾರ್ದ ನಮ್ಮ ಬದುಕು ನಾಟಕ ಆಗಿಲ್ಲ ಇದ್ ಬದುಕ ರೈತರು ಏನಾಗೈತೆ ಅಂದ್ರ ಹಸ್ರ ಇಲ್ಲೋದ್ ಕೂಸಾಗೈತಿ ಊರು ತುಂಬ ದೇವರಾಗ್ಯಾವ್ ಯಾರು ಸುದ್ದಾಗಿಲ್ಲ ಆಗಿಲ್ಲ ಊರ್ ತುಂಬ ಸಾಲಿ ಆಗ್ಯಾವ್ ಯಾರೂ ಸುದ್ದಾಗಿಲ್ಲ ದಿನ ಊರಾಗ ಹತ್ತು ಪುರಾಣ ಹೇಳ್ತಾರ ಯಾರು ಸುದ್ದಾಗಿಲ್ಲ ದ್ರಿಗೆ ಧೈರ್ಯ ಮಾಡತ್ತ ಶಾನಿ ಸಂಶಯ ಮಾಡತ್ತ ಇಂತಾದಾಗ ನಮ್ಮ ಸಮಾಜ ಉದ್ದಾರ ಆಗ್ಲಿ ಉದ್ದಾರ ಯಾರು ಯಾರೀ